ಹೇರ್ ಡೈ ರೆಡಿಯಾಗಿದೆ, ಫುಲ್ಲು ಬಿಳಿ ಆಗಿದೆ. ನಮಸ್ಕಾರ ನನ್ನ ವಿದೇಶಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಗ್ಯಾಪ್ ಆಗೋಯ್ತು, ನಾನು ವೀಡಿಯೋ ಡೈಲಿ ಹಾಕೋಕ್ಕಾಗ್ತಾಯಿಲ್ಲ. ಸ್ವಲ್ಪ ನಮ್ಮ ಕೃಷ್ಣನ್ಗೆ ಹುಷಾರಿರಲಿಲ್ಲ, ಹಾಗಾಗಿ ಅವನ ಕಡೆ ಗಮನ ಕೊಡೋದಾಯಿತು. ಕೃಷ್ಣ ಅಂದರೆ ಯಾರು ಅಂತ ಹೊಸ್ದಾಗಿ ವೀಡಿಯೋ ನೋಡೋರು ಕನ್ಫ್ಯೂಸ್ ಮಾಡ್ಕೊಳ್ಬೋದು. ಹಳೆ ವೀಡಿಯೋದಲ್ಲೆಲ್ಲ ಇದೆ ನೋಡಿ. ನನ್ನ ಪುಟ್ಟು ಮೊಮ್ಮಗ ಇದ್ದಾನೆ, ವರ್ಷದ ಮೇಲೆ 7 ತಿಂಗಳು. ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ದಿನ 10 ಗಂಟೆಗೆ ಒಂದು ವೀಡಿಯೋ ಹಾಕೋದಕ್ಕೆ ಆಗ್ತಾಯಿರಲಿಲ್ಲ. ತಲೆಗೆ ನಾನು ಎಷ್ಟು ನಾವು ಅವನ ಕಡೆ ಗಮನ ಕೊಡ್ತಾಯಿದ್ದೀವಿ ಇಡೀ ಫ್ಯಾಮಿಲಿ ಅಂತ ಅಂದರೆ, ತಲೆಗೆ ಬಣ್ಣ ಹಚ್ಕೊಳ್ಳೋಕೆ ಸಮೇತ ನಾನು ನೋಡಿ 15-20 ದಿವ್ಸಕ್ಕೆ ಒಂದ್ಸರಿ ಹಚ್ಕೊಳ್ತಾ ಇದ್ದೆ. ಇವಾಗ ನೋಡಿ ಎಷ್ಟು ಬೆಳ್ಳಗಾಗಿದೆ. ತಲೆಗೆ ಬಣ್ಣ ಹಚ್ಚೋದಾಗಲಿ ಏನಕ್ಕೂ ಗಮನ ಇಲ್ಲ, ಏನಕ್ಕೂ ನಾವು ಇದು ಮಾಡ್ತಿಲ್ಲ. ಹೊಟ್ಟೆಗೆ ಏನೋ ತಿನ್ನಬೇಕಲ್ಲ ಅಂತ ಏನೋ ಒಂದು ಮಾಡ್ಕೊಂಡು ತಿಂತಾಯಿದ್ದೀವಿ, ಆ ಥರ ಆಗೋಗಿದೆ. ಇವಾಗ ಹೇರ್ ಡೈ ನ್ಯಾಚುರಲಾಗಿ ಮನೇಲಿ ಹೇರ್ ಡೈ ಮಾಡ್ಕೊಳ್ಳೋದು ಹೇಗೆ, ಏನೇನು ಬೇಕು ಅಂತ ನಾನು ಫಸ್ಟ್ ಟೈಮ್ ಮಾಡ್ಕೊಳ್ತಿರೋದು, ಹೇಗೆ ಬರುತ್ತೆ ಏನು ಅಂತ ನನಗೆ ಗೊತ್ತಿಲ್ಲ. ನಾನು ಟ್ರೈ ಮಾಡ್ತಾಯಿದ್ದೀನಿ. ನಾನು ಪ್ರತಿಯೊಂದು ಅಷ್ಟೇ, ನಾನು ಟ್ರೈ ಮಾಡಿಕೊಂಡು ನನಗೆ ಹೇಗಾಯಿತು ಅಂತ ಹೇಳಿ ನಾನು ಆಮೇಲೆ ವೀಡಿಯೋ ಮಾಡಿ ಚೆನ್ನಾಗಿದೆ ಇಲ್ವಾ ಅಂತ ಹೇಳೋದು. ಇವಾಗ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇವಾಗ ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ನನ್ನ ಪ್ರಾಡಕ್ಟು ತುಂಬ ಅಂದರೆ ತುಂಬ ಸೇಲ್ ಆಗ್ತಾಯಿದೆ. ಆ ಪ್ರಾಡಕ್ಟ್ ಯಾರಿಗಾದ್ರೂ ಬೇಕು ಅನಿಸಿದ್ರೆ 8 ಪ್ರಾಡಕ್ಟ್ ಶುರು ಮಾಡಿದ್ದೀನಿ ನಾನು. ಎಲ್ರಿಗೂ ಗೊತ್ತು, ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳಬೇಕು ಅಂತ ಏನೂ ಇಲ್ಲ. Face glowing oil, face powder, weight loss powder, ಆರೋಗ್ಯ ಪೌಡರ್ ಅಂತ ಹೆಸರಿಟ್ಟಿದ್ದೀನಿ ನಾನು. ಲೈಸೆನ್ಸ್ ಸಮೇತ ತೊಗೊಂಡಿದ್ದೀನಿ ನಾನು. ವೆಯ್ಟ್ ಲಾಸ್ ಪೌಡರು, ಕಷಾಯ ಪೌಡರು, ಬಾರ್ಲಿ ಗಂಜಿ, ರಾಗಿ ಅಂಬ್ಲಿ, ಹೆಸರು ಕಾಳು ಜ್ಯೂಸು, ಸ್ಪೆಷಲ್ ಗ್ರೀನ್ ಟೀ, ಮಸ್ತ್ ಸ್ಪೆಷಲ್ ಗ್ರೀನ್ ಟೀ ನೋಡಿ ನಾನು ಯಾವಾಗಲೂ ಮಾಡ್ಕೊಳ್ತೀನಿ. ನನಗಂತೂ ಸ್ಪೆಷಲ್ ಗ್ರೀನ್ ಟೀ ಇರಲೇಬೇಕು ನನಗೆ. ನೋಡಿ ಮಾಡಿಕೊಂಡು ಇದು ರಾತ್ರಿ ಇನ್ನೊಂದು ಸರಿ ಕುಡಿಯೋದಕ್ಕೋಸ್ಕರ ಇಟ್ಕೊಂಡಿರ್ತೀನಿ. ಈಗ ನಾನು ಸದ್ಯಕ್ಕೆ ನಮ್ಮ ಮನೇಲಿಲ್ಲ, ನನ್ನ ಮಗಳ ಮನೇಲಿದ್ದೀನಿ. ನಮ್ಮ ಮನೆಯಿಂದ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೆ, ಏನೇನು ಬೇಕು ಅಂತ ಹೇಳಿ. ಇವಾಗ ನೋಡೋಣ ಬನ್ನಿ. ಮೊಸರು ತೊಗೊಂಡಿದ್ದೀನಿ. ಅದೆಲ್ಲದಕ್ಕಿಂತ ಮೊದಲನೇದಾಗಿ ಒಂದು ಕಬ್ಬಣದ ಬಾಣಲಿ ಬೇಕು. ನೋಡಿ, ಕಬ್ಬಣದ ಬಾಣಲಿ ತೊಗೊಂಡಿದ್ದೀನಿ. ಇದು ಕಬ್ಬಣದ ಬಾಣಲಿ ಇದ್ದರೆ ತುಂಬ ಒಳ್ಳೆಯದು. ನಾನು ಮೆಹಂದಿಗಂತಲೇ ದಪ್ಪತ್ತು ನಾನು ಲಾಸ್ಟ್ ವೀಡಿಯೋದಲ್ಲೂ ತೋರಿಸಿದ್ದೆ ನಾನು. ಕೃಷ್ಣ ಮಲಗ್ತಾ ಇದ್ದಾನೆ, ಅದಕ್ಕೆ ಮೆತ್ತಗೆ ಮಾತಾಡ್ತಾ ಇದ್ದೀನಿ ನಾನು. ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು. ಮತ್ತು ಕರಿಬೇವು ತೊಗೊಂಡಿದ್ದೀನಿ, ಒಣಗಿರೋ ಕರಿಬೇವು ತೊಗೊಂಡಿದ್ದೀನಿ. ಇದು ಕಲೋಂಜಿ ನೋಡಿ, ಈ ಥರ ಇರುತ್ತೆ ಕಲೋಂಜಿ. ಕಲೋಂಜಿ ಬೇಕೇ ಬೇಕು, ಕಲೋಂಜಿ ಬೇಕೇ ಬೇಕು. ಕಲೋಂಜಿ ತೊಗೊಂಡಿದ್ದೀನಿ ನೋಡಿ.
ಈರುಳ್ಳಿ ಸಿಪ್ಪೆ ತೊಗೊಂಡಿದ್ದೀನಿ, ಸ್ವಲ್ಪ ಮೆಂತೆ ತೊಗೊಂಡಿದ್ದೀನಿ, ಆಮ್ಲ ಪುಡಿ, ನೆಲ್ಲಿಕಾಯಿ ಪುಡಿ ತುಂಬ ಅಂದರೆ ತುಂಬ ಒಳ್ಳೆಯದು. ನಮ್ಮ ಕೂದಲು ಬೆಳೆಯುತ್ತೆ, ಕೂದಲು ಕಪ್ಪಾಗುತ್ತೆ, ಮತ್ತು ಕೂದಲು ಉದ್ರೋದು ನಿಲ್ಲುತ್ತೆ, ಕೂದಲಿಗೆ ಶೈನಿಂಗ್ ಕೊಡುತ್ತೆ, ತುಂಬ ಒಳ್ಳೆಯದು. ನೆಲ್ಲಿಕಾಯಿನ ನಾವು ತಿನ್ನಲೂಬೇಕು ಮತ್ತು ಕೂದಲಿಗೂ ಹಚ್ಕೊಳ್ಬೇಕು, ತುಂಬ ಒಳ್ಳೆಯದು. ನೆಲ್ಲಿಕಾಯಿ ಪೌಡ್ರು ತೊಗೊಂಡಿದ್ದೀನಿ. ಇದು ಭೃಂಗರಾಜ ಪೌಡರ್. ಭೃಂಗರಾಜ ಪೌಡ್ರು ಅಷ್ಟು ನಾವು ಹೊಟ್ಟೆಗೂ ತೊಗೊಳ್ಬೋದು, ತಲೆಗೂ ಹಚ್ಕೊಳ್ಬೋದು, ಎಣ್ಣೆ ಮಾಡಬೇಕಾದ್ರೂ ಯೂಸ್ ಮಾಡ್ಬೋದು. ತುಂಬ ಒಳ್ಳೆಯದು ಭೃಂಗರಾಜ ಪೌಡ್ರು. ಆಮೇಲೆ ಮೆಹಂದಿ ಪೌಡ್ರು ತೊಗೊಂಡಿದ್ದೀನಿ. ನಾನು ಯಾವ ಬ್ರ್ಯಾಂಡಾದರೂ ತೊಗೊಳ್ಳಿ, ನನಗೆ ಸಿಕ್ಕಿದ್ದು ನಾನು ಈ ಬ್ರ್ಯಾಂಡ್ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಬ್ರ್ಯಾಂಡ್ ಇಷ್ಟ ಸಿಗುತ್ತೆ ನಿಮಗೆ ಹತ್ರ ಅದನ್ನು ತೊಗೊಳ್ಳಿ. ಸ್ಟವ್ ಅಂಟಿಸ್ಕೊಳ್ತೀನಿ ನಾನು. ಸಣ್ಣ ಉರಿ ಇಟ್ಕೊಂಡಿದ್ದೀನಿ ನೋಡಿ. ಅದು ಬಿಸಿ ಆಗುವಷ್ಟೊತ್ತಿಗೆ ನಾವು ನೋಡಿ ಬಿಸಿಯಾಗಿದೆ. ಕಬ್ಬಣ ಅಲ್ವಾ ಅದು, ತುಕ್ಕಿಡ್ದಂಗೆ ಆಗಿರುತ್ತೆ, ತುಂಬ ಒಳ್ಳೆಯದು. ನಾನು ನೋಡಿ 2 ಮುಷ್ಟಿ ಎಳ್ಳು ಕಲೋಂಜಿ ತೊಗೊಂಡಿದ್ದೀನಿ. ಸಣ್ಣ ಉರಿಲೇ ಕಪ್ಪಗಾಗೋ ಥರ ಹುರ್ಕೊಬೇಕು. ನನ್ನ ಫ್ರೆಂಡ್ ಒಬ್ಬಳು ಪಾರ್ಲರ್ ಇಟ್ಟಿದ್ದಾಳೆ, ಅವಳು ಹೇಳಿದ್ಲು ನೀನು ಈ ಥರ ಮಾಡ್ಕೋ ತುಂಬ ಚೆನ್ನಾಗಿ ಬರುತ್ತೆ ಅಂದ್ಲು. ಅದಕ್ಕೆ ನಾನು ಇನ್ನೂ ಟ್ರೈ ಮಾಡಿಲ್ಲ. ಟ್ರೈ ಮಾಡಿ ಹೇಗೆ ಬಂತು ಅಂತ ನಿಮ್ಮ ಮುಂದೆನೇ ಹೇಳೋಣ ಅಂತ ಹೇಳಿ ಇದು ಮಾಡಿದೆ. ಇದು ಈರುಳ್ಳಿ ಸಿಪ್ಪೆನ ನೀವೆಷ್ಟು ತೊಗೊಂಡ್ರೂ ಒಳ್ಳೆಯದು. ನಾನು 2 ಮುಷ್ಟಿ ಈರುಳ್ಳಿ ಸಿಪ್ಪೆ ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಬೇಕಂತೆ, ಇಲ್ದಿದ್ರೆ ಅದು ಆಗಲ್ಲ ಅಂದ್ಲು. ನಾನು ಹಾಗಾಗಿ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಳ್ಳಿ. ಇದನ್ನು ಸಣ್ಣ ಉರಿಲಿ ಹುರಿತಾ ಇದ್ದೀನಿ ನೋಡಿ. ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡೆ. ಇದು ಕಪ್ಪಾಗಿದೆ, ಮೊದಲೇ ಕಪ್ಪಿರುತ್ತೆ ಇದು, ತುಂಬ ಕಪ್ಪಾಗಬೇಕು. ಸಣ್ಣ ಉರಿಲೇ ಇಟ್ಕೊಂಡು ಮಾಡಬೇಕು ನೀವು ಏನೇ ಮಾಡಿದ್ರು. ನಾನಿವಾಗ ಮೆಂತೆ ಹಾಕ್ತಾಯಿದ್ದೀನಿ. ಮೆಂತೆನೂ ಅಷ್ಟೇ ನಮ್ಮ ಕೂದಲಿಗೆ ನೋಡಿ ಬಿಸಿ ಇರೋದಕ್ಕೆ ಅದು ಇದಾಯಿತು. ಮೆಂತೆನೂ ತುಂಬ ನಮ್ಮ ಕೂದಲು ಕಪ್ಪಾಗೋದಕ್ಕೆ ಇದು ಅಷ್ಟೇ ಕಪ್ಪಗೆ ಮಾಡ್ಕೊಬೇಕು. ಎಲ್ಲ ಸಣ್ಣ ಉರಿಲೇ ಇಟ್ಕೊಂಡು ಹುರಿಬೇಕು ನೀವು, ದೊಡ್ಡ ಉರಿ ಮಾಡ್ಕೊಬೇಡಿ. ಇದು ಅಷ್ಟೇ ತುಂಬ ಕಪ್ಪಾಗಬೇಕು ನೋಡಿ. ಮೆಂತೆನೂ ಇದೇ ಥರ ಆಗಬೇಕು ಕಪ್ಪುಗೆ.
ಅದನ್ನು ತಕ್ಕೊಂಬಿಡ್ತೀನಿ ನಾನು. ನೋಡಿ, ಈಗ ಈರುಳ್ಳಿ ಸಿಪ್ಪೆ ಹಾಕ್ಕೊಂಡು ಹುರ್ಕೊಳ್ತೀನಿ. ಇದು ಅಷ್ಟೇ ಕಪ್ಪಾಗಬೇಕು, ಎಲ್ಲ ಕಪ್ಪಾಗಬೇಕು. ನೀವು ಬೇಕಾದರೆ ಇದಕ್ಕೆ ಬೆಳ್ಳುಳ್ಳಿ ಸಿಪ್ಪೆನೂ ಹಾಕ್ಕೊಳ್ಬೋದು. ಇದು ಕಪ್ಪಾಗಬೇಕು ನೋಡಿ. ಈರುಳ್ಳಿನೂ ಈ ಥರ ಕಪ್ಪಾಗಲಿ, ತಕ್ಕೊಂಬಿಡ್ತೀನಿ ಇದನ್ನು. ಬಾಣಲಿ ತುಂಬ ದಪ್ಪ ಇದೆ ಇದು. ನಾನು ಮೆಹಂದಿ ಕಲ್ಸಕ್ಕಂತಲೇ ತೊಗೊಂಡು ಬಂದಿದ್ದು. ಚೆನ್ನಾಗಿ ಬಂದರೆ ಒಳ್ಳೆಯದು, ಯಾಕಂದರೆ ಇಷ್ಟೆಲ್ಲ ಕಷ್ಟಪಟ್ಟು ಅಲ್ವಾ. ಕರಿಬೇವು ಹಾಕ್ತಾಯಿದ್ದೀನಿ, ಇಷ್ಟ ಹಾಕ್ತೀನಿ ಕರಿಬೇವು. ಕರಿಬೇವು ಕಪ್ಪಾಗಬೇಕು. ಇಷ್ಟಾಗಿದೆ, ಸ್ಟವ್ ಆಫ್ ಮಾಡ್ಕೊಳ್ತೀನಿ. ನಮ್ಮದು ಹುರಿದಿದ್ದೆಲ್ಲ ಅಷ್ಟು ಮುಗೀತು. ಈಗ ಇದು ಬಾಣಲಿ ಬಿಸಿ ಇದೆಯಲ್ಲ, ಅದರಲ್ಲೇ ಕಪ್ಪಾಗುತ್ತೆ ಇದು. ನೋಡಿ, ಇದೂ ಕಪ್ಪಾಯಿತು. ಇವಾಗ ಈ ಬಾಣಲಿಲೇ ನಾವು ಕಲಸಿಡಬೇಕು. ಇದನ್ನು ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ತುಂಬ ನೈಸಾಗಿ ಪುಡಿ, ಪೇಸ್ಟ್ ಥರ ಪುಡಿ ಆಗಬೇಕಿದು. ಇದನ್ನು ನೈಸಾಗಿ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಈ ಥರ ನೈಸಾಗಿ ಪೇಸ್ಟ್ ಆಗಬೇಕು. ಇದಕ್ಕೆ ಮೆಹಂದಿ ಪೌಡ್ರ್ ಹಾಕ್ಕೊಳ್ತೀನಿ. ಯಾವುದಾದ್ರೂ ತೊಗೊಳ್ಳಿ ನೀವು. ನಾನಿತ್ತು ಮನೇಲೇ, ಇದು ಮನೇಲಿತ್ತು, ಇದು ತರಿಸಿದ್ದು. ಆಮ್ಲ ಪುಡಿ ತುಂಬ ಅಂದರೆ ತುಂಬ ಒಳ್ಳೆಯದು. ಎಲ್ಲ ಕಡೆಯೂ ಸಿಗುತ್ತೆ ನಿಮ್ಗೆ, ಆನ್ಲೈನಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. ನೋಡಿ, ಇಷ್ಟು ಹಾಕ್ಕೊಳ್ತೀನಿ ನಾನು. ನೋಡಿ, ಇಷ್ಟು ಹಾಕ್ಕೊಂಡೆ, ಇನ್ನೊಂಚೂರು ಇಷ್ಟು ಹಾಕ್ಕೊಳ್ತೀನಿ. ಇದು ಭೃಂಗರಾಜ ಪೌಡರು.
ಇದು ತಕ್ಷಣ ಎಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ. ನೀವು ಕಲಸಿಟ್ರೆ ಒಂದು ದಿನ ಪೂರ್ತಿ ಇದು ಕಬ್ಬಣದ ಬಾಣಲಿಲೇ ಇರಬೇಕು. ನೋಡಿ, ಭೃಂಗರಾಜ ಪೌಡ್ರ್ ಇಷ್ಟು ತೊಗೊಳ್ತೀನಿ ನಾನು. ನೋಡೋಣ, ಚೆನ್ನಾಗಿ ಬಂತು ಅಂದರೆ ನ್ಯಾಚುರಲ್ಲು ಹೇರ್ ಡೈ ಆದಂಗೆ ಆಗುತ್ತೆ. ನೋಡಿ, ಇಷ್ಟು ನಾನಿಬ್ಬರು ಕಲಿಸ್ತಾ ಇರೋದು. ನಮ್ಮ ಬೀಗರು, ನಮ್ಮ ಅನುನೂ ಹಾಕ್ಕೊಳ್ತಾರಂತೆ. ಹಾಗಾಗಿ ಈಗ ಮೊಸರು ಯಾರಾದರೂ ದಯವಿಟ್ಟು ಕಟ್ ಮಾಡಿದ್ರೆ ಫುಲ್ಲು ಕಟ್ ಮಾಡಬೇಡಿ, ಹೀಗೆ ಕಟ್ ಮಾಡಿ. ಇದು ಪೀಸ್ ಏನಾದರೂ ಹಸುಗಳು ಎಲ್ಲ ತಿಂದರೆ ಎಷ್ಟೋ ಕಷ್ಟ ಆಗುತ್ತೆ. ಹಾಗಾಗಿ ಪೀಸ್ನ ಹಾಗೆ ಇಟ್ಟು ಕಟ್ ಮಾಡಿ. ಮೊಸರಲ್ಲೇ ಕಲಿಸ್ಬೇಕಿದು, ನೀವು ಇದರಲ್ಲಿ ಕಲಿಸ್ಬೇಡಿ, ನೀರು ಹಾಕ್ಕೊಬೇಡಿ. ಕಬ್ಬಣದ ಬಾಣಲಿನೇ ಆಗಬೇಕು, ನಾನು ಹೇಳಿದ ಐಟಮ್ಮೇ ಆಗಬೇಕು. ನಮಗೆ ನ್ಯಾಚುರಲಾಗಿ ಬರಬೇಕು ಅಂತ ಅಂದರೆ ನಾವು ಇದೆಲ್ಲ ಮಾಡ್ಕೊಳ್ಬೇಕಾಗತ್ತೆ. ಬಾಣಲಿ ಚಿಕ್ಕದಾಯಿತು. ಅವರು ನಾನು ಒಂದು ಸ್ವಲ್ಪ ಹಾಕ್ಕೊಳ್ತೀನಿ, ಟ್ರೈ ಮಾಡ್ತೀನಿ ಅಂದರು. ಹಾಗಾಗಿ ಜಾಸ್ತಿ ಕಲಿಸ್ದೆ. ನೋಡಿ, ಕಪ್ಪಾಗ್ತಾ ಇದೆ ನೋಡಿ. ನೋಡೋಣ, ದೇವ್ರ ದಯದಿಂದ ಚೆನ್ನಾಗಿ ಬರಲಿ. ಗಮ್ಮಂತಿದೆ. ಗಂಟಿಲ್ದಂಗೆ ಕಲ್ಸ್ಕೊಂಬಿಡಿ. ನನಗೆ ಸ್ಪೂನಲ್ಲಿ ಕಲ್ಸೋಕೆ ಕಷ್ಟ ಆಯಿತು, ಅದಕ್ಕೆ ಚಪಾತಿ ಹಿಟ್ಟು ಥರ ಕೈಯಲ್ಲೇ ಕಲಿಸ್ತಾ ಇದ್ದೀನಿ. ಎಲ್ಲ ಆನ್ಲೈನಲ್ಲಿ ಸಿಗುತ್ತೆ. ತಿರ್ಗಾ ನನಗೆ ಕಮೆಂಟ್ ಮಾಡಬೇಡಿ, ಅದೆಲ್ಲಿ ಸಿಗುತ್ತೆ, ಇಲ್ಲಿ ಸಿಗುತ್ತೆ, ತರಿಸ್ಕೊಡ್ತೀರಾ ಅಂತ ಕೇಳಬೇಡಿ. ದಯವಿಟ್ಟು ಆನ್ಲೈನಲ್ಲಿ ಸಿಗುತ್ತೆ ಎಲ್ಲ. ಅಮೆಝಾನು, ಮೀಶೋ, ಫ್ಲಿಪ್ಕಾರ್ಟು, ನಿಮಗೆ ಹತ್ರ ಯಾವುದಾದ್ರೂ ಆಯುರ್ವೇದ ಶಾಪ್ ಇದ್ದರೆ, ಗ್ರಂಥಿಗೆ ಅಂಗಡಿ ಇದ್ದರೆ ಎಲ್ಲ ಕಡೆಯೂ ಸಿಗುತ್ತೆ. ನೋಡಿ ನೋಡಿ, ಇದು ಫುಲ್ಲು ಒಂದು ದಿವಸ ಫುಲ್ಲು ನೆನೆಯಕ್ಕೆ ಬಿಟ್ಬಿಡಬೇಕು. ನೋಡೋಣ, ಏನೂ ಬಂದಿಲ್ಲ, ನೋಡೋಣ. ಇದು ಒಂದು ದಿವಸ ಪೂರ್ತಿ ನಾನಿವಾಗ ರಾತ್ರಿ ಕಲಸಿಡ್ತಾಯಿದ್ದೀನಿ. ಬೆಳಗ್ಗೆವರೆಗೂ ಇದು ಹಾಗೇ ಇರಬೇಕು. ಮಧ್ಯಾಹ್ನದವರೆಗೂ ಇದ್ದರೂ ಪರವಾಗಿಲ್ಲ. ಇದು ಬಾಣಲಿಲಿ ಕಲಸಿಟ್ಟಿರ್ತೀವಿ, ಮೊಸರು ಹಾಕಿರ್ತೀವಿ, ಮತ್ತು ನೆಲ್ಲಿಕಾಯಿ ಹುಳಿ ಇರುತ್ತೆ. ಅದೆಲ್ಲ ನಮಗೆ ಹುಳಿ ಅಂಶ ಬಿಟ್ಟು ಏನಾಗುತ್ತೆ, ಕಪ್ಪಾಗುತ್ತೆ. ಕಪ್ಪಾದಮೇಲೆ ನಮಗದು ಏರ್ ಡೈ ಆಗಿ ನಮಗೆ ಸರಿ ಆಗೋದು. ಇವಾಗ ಇದನ್ನು ಮುಚ್ಚಿಡ್ತೀನಿ ನಾನು. ಮತ್ತೆ ನಾನು ಸಿಗ್ತೀನಿ. ಹೇಗೆ ಬಂತು ಅಂತ ನಾನು ಲೈವಲ್ಲೇ ಹಚ್ಕೊಂಡು ನಾನು ತೋರಿಸ್ತೀನಿ, ವೀಡಿಯೋದಲ್ಲಿ ನೀಟಾಗಿ ಹಚ್ಕೊಂಡು ತೋರಿಸ್ತೀನಿ ನಾನು. ನೋಡಿ, ಹೇರ್ ಡೈ ರೆಡಿಯಾಗಿದೆ.
ಫುಲ್ಲು ಬಿಳಿಯಾಗಿದೆ. ಹೇಗೆ ಬರುತ್ತೆ ಅಂತ ನಾನು ತೋರಿಸ್ತೀನಿ. ಅಡ್ಜಸ್ಟ್ ಆಯಿತು ಅಂದರೆ ಇನ್ಮೇಲೆ ಇದೇ ಮಾಡ್ಕೊಳ್ಳೋದು, ಇಲ್ಲ ಅಂದರೆ ಮಾಮೂಲಿ ಮೆಡಿಕಲ್ ಸ್ಟೋರ್ಗೆ ಹೋಗಿ ತರೋದು. ಈ ವಿಡಿಯೋ ನೋಡಿದ್ದೀರಾ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಹಚ್ಕೊಳ್ಳೋದು, ಇದು ಒಂದು ದಿವಸ ಪೂರ್ತಿ ಆಗಬೇಕು, ಹೇಗೆ ಹಚ್ಕೊಳ್ಳೋದು, ಹೇಗೆ ಬಂತು ಅಂತ ನಾನು ಫುಲ್ಲು ಡೀಟೇಲಾಗಿ ತೋರಿಸ್ತೀನಿ. ನೀವೆಲ್ಲರೂ ಅದಕ್ಕೆ ಒಪ್ಕೊಳ್ತೀರಾ. ಯಾಕೆ ಅಂತ ಅಂದರೆ ನೀವು ಏನು ಮಾಡಿದ್ರೂ ನೀವು ಹಚ್ಕೊಂಡು ನೀವು ರೆಡಿ ಮಾಡಿಕೊಂಡು ತೋರಿಸ್ತೀರ ಅಂತ ಹೇಳಿ ನಾನು ಒಪ್ಕೊಂಡಿದ್ದೀರಾ. ಹಾಗೆ ನಾನು ಹೇಗೆ ಬಂತು ಅಂತ ಕರೆಕ್ಟಾಗಿ ಹೇಳ್ತೀನಿ, ರಿಸಲ್ಟ್ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇದನ್ನು ಹಚ್ಕೊಳ್ಳೋದು ಹೇಗೆ ಅಂತ ವೀಡಿಯೋ ಮಾಡಿ ತೋರಿಸ್ತೀನಿ. ಅಲ್ಲಿವರೆಗೂ ಕಾಯಲೇಬೇಕು ಅಲ್ವಾ? ಯಾಕಂದರೆ ನಾನು ಕಾಯಬೇಕು ಇದು ಹೇಗೆ ಕಪ್ಪಾಗತ್ತೆ ಅಂತ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.